ನಾವು ಬಂದೇವಿ ಇವತ್ತ ನಮ್ಮ ಬೆಳಗಾವಿ ಜಿಲ್ಲೆಯ ಗಂಡುಗಲಿಯಾದ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಪುಣ್ಯಭೂಮಿ ನಂದಗಡ್. ನೀವು ಈ ವಿಡಿಯೋ ತಪ್ಪದೆ ಲಾಸ್ಟ್ವರೆಗೆ ನೋಡಿ ಫ್ರೆಂಡ್ಸ್. ನಂದಗಡ್ ಎಂದರೆ ಏನಂತ ತಿಳಿದಿದ್ದೀರಾ ಫ್ರೆಂಡ್ಸ್? ಇದು ಒಬ್ಬ ಗಂಡುಗಲಿ ವೀರಮರಣ ಹೊಂದಿದ ಸ್ಥಳ. ರಾಯಣ್ಣನು ಬ್ರಿಟಿಷರ ವಿರುದ್ಧ ಸಿಡಿದೆದ್ದಾಗ ರಾಯಣ್ಣನ ಸಂಗಡಿಗರು ಲಂಚದ ಆಸೆಕ್ಕಾಗಿ ಬ್ರಿಟಿಷರ ಜೊತೆ ಸಂಚು ನಡೆಸಿ ಗಂಡುಗಲಿಯಾದ ರಾಯಣ್ಣನು ಕೊಳದಲ್ಲಿ ಸ್ನಾನ ಮಾಡುವಾಗ ಅವನ ಸಂಗಡಿಗರು ಬ್ರಿಟಿಷರಿಗೆ ಸೆರೆ ಹಿಡಿದುಕೊಟ್ಟರು. ಅವನನ್ನು ಜೈಲಿನಲ್ಲಿ ಬಂಧಿಸಿ ಕೋರ್ಟ್ನಲ್ಲಿ ಅವನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಿದರು. ಆದರೂ ಗಂಡೆದೆ ಹುಲಿ ಅಂಜದೆ ತನ್ನ ಕೊನೆಯಾಸೆಯಂತೆ ನಂದಗಡ ಜನರು ಅವನ ಹುಟ್ಟಿನಿಂದ ಸಾವಿನವರೆಗೂ ಋಣಿಯಾಗಿದ್ದರಿಂದ ನಂದಗಡದಲ್ಲಿಯೇ ಗಲ್ಲಿಗೇರಿಸಲು ಹೇಳಿದನು. ಅವನ ಕೊನೆಯಾಸೆಯಂತೆಯೇ ನಂದಗಡದ ಈ ಆಲದ ಮರದ ಕೆಳಗೆ ರಾಯಣ್ಣನನ್ನು ಗಲ್ಲಿಗೇರಿಸಿದರು. ಇದೇ ಈ ಗಂಡುಗಲಿಯಾದ ರಾಯಣ್ಣನ ಪುಣ್ಯಭೂಮಿ ಅಂತ ಕರೀತಾರೆ. ಇಲ್ಲಿ ಮಕ್ಕಳಾಗದವರು ಗಂಡು ಮಗುವಿಗಾಗಿ ಕಾಯನ್ನು ಕಟ್ಟುತ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಗಂಡು ಮಗು ಆಗುತ್ತೆ ಎಂದು ನಂಬಿದ್ದಾರೆ ಇಲ್ಲಿಯ ಜನರು. ಸುತ್ತಮುತ್ತ ಹಳ್ಳಿ ಮತ್ತು ದೂರದ ಊರಿನಿಂದ ಬಂದು ಕಾಯಿ ಕಟ್ಟುತ್ತಾರೆ ಮತ್ತು ಸರ್ಕಾರಿ ನೌಕರಿ ಬೇಕಾದವರು ಸಹ ಬಂದು ಕಾಯಿಯನ್ನು ಕಟ್ಟುತ್ತಾರೆ. ಈಡೇರಿದ ನಂತರ ತಮ್ಮ ಹರಕೆಯನ್ನು ತೀರಿಸಿ ಉಡಿ ತುಂಬಿ ಹೋಗುತ್ತಾರೆ. ನೋಡಿ ಫ್ರೆಂಡ್ಸ್, ಇದೇ ಆಲದ ಮರದ ಕೆಳಗೆ ರಾಯಣ್ಣನ ಮೂರ್ತಿಯನ್ನು ಸ್ಥಾಪಿಸಿದ್ದಾರೆ. ಮಾಡಿ ಮತ್ತು ಕಕ್ಕೇರಿ ಬಿಷ್ಟಮ್ಮ ದೇವಿ ದೇವಸ್ಥಾನಕ್ಕೆ ಹೋದು. ಅಲ್ಲಿ ಫೋಟೋ ಅಲಾವ್ ಇರಲಿಲ್ಲ, ಆದ್ದರಿಂದ ಇಲ್ಲಿ ಮೂಕಾಂಬಿಕಾ ದೇವಸ್ಥಾನದಾಗ ವಿಡಿಯೋ ಮಾಡೇನಿ. ನೀವು ಈ ಪ್ಲೇಸಿಗೆ ಒಮ್ಮೆ ಬಂದು ನೋಡ್ಕೊಂಡು ಹೋಗ್ರಿ. ಇಲ್ಲಿ ವಿಶೇಷತೆ ಏನಪ್ಪ ಅಂದ್ರೆ ಈ ದೇವಿ ನಂಬಿದ್ರೆ ಯಾವತ್ತೂ ಕೈ ಬಿಡಂಗಿಲ್ಲ, ಎಲ್ಲಾರನ್ನೂ ಕೈ ಹಿಡ್ದ ಹಿಡಿತಾಳೆ. ಇದು ನಂದಗಡದಿಂದ ಹದಿನೈದು ಕಿಲೋಮೀಟ್ರ್ ಅಷ್ಟ ಆಗ್ತೈತಿ.